ಧರ್ಮತ್ತಿನ ಮನ್ನುಡು ಧರ್ಮ ಅಧರ್ಮ ಪುನ ಕಾಲ ಅಧರ್ಮನೆ ತರದಿರ್ತದು ತಾಡವಾಡು ಚಿತ್ರನ ಸಮಯ ಸಂದರ್ಭುಡು ಈಶ್ವರ ಶಾಪ ಪಾರ್ವತಿ ವರ ಆಯುಷದ ಪಟ್ಟ ಜಪತ ಮಾಲೆಗೆ ಕೈಕೊರ್ತ ಮಿತ್ತು ಸ್ವಾಮಿ ಲೋಕ ಬುಡಿಯ ತೀರ್ತು ಭೂಲೋಕ ಜತ್ತುಂಡ ತೂನಗ ತೋಜುಂಡು ಕುಕ್ಕೆದ ಕಟ್ಟ ಎಡತು ಬರ್ಪಿನಂಗಲ ಬಲತುಗ ಮಲ್ಪಯ್ಯ ಬಲತು ಬರ್ಪಣ ಎಡತು ಮಲ್ತರು ಕುಕ್ಕೆಡೆ ಮಹಾಮಲ್ಲ ದೈವರಿ ಕುಮಾರೆಂದು ಪನ್ಪೋಂಡ. ಅವು ತಪ್ಪುನ ಕಾಲ ಅಮ್ಮು ಪೆರ್ಗಾಡಿ ಕರ್ತು ಜನ ಪ್ರಕಾರಡು ನೆಲ್ಯಾಡಿ ಬೂಡುಡು ದೇವೆರ್ ದಾಂಚಿನ ಜಾಗಡು ದೇವೆರ್ ನಿರ್ಮಿತ ಮಲ್ಪಾದು ದೇವೇರು ಮಂಜುನಾಥ ಒಡೆಯೇ ದೈವರಿ ಕುಮಾರೇ ಅಣ್ಣಪ್ಪೆಂದು ಪನ್ಪೋಂಡ. ಧರ್ಮ ಅಧರ್ಮ ಪುನ ಕಾಲುಡು ಬಡಕಾಯಿ ಬಾಕಿಲಿ ಜಪ್ಪುಲೆ ಪನ್ಪುಚಿನ ಮಾಮಲ್ಲ ಪುರಪ್ಪನು ಧಾರಣೆ ಮಲ್ಪಾದು ಮುಡಾಯ್ದ ಕಟ್ಟುಬುಡ್ನಗ ತೂನಗ ತೋಜುನು ನಂದಲಿಕೆ ನಾಲು ಸ್ಥಾನ ಉರ್ಕಿದೊಟ್ಟು ಉರಿ ಬ್ರಹ್ಮೆರ್ನ ಆದರುಡು ದೈವ ಪಟ್ಟದ ಎಂದು ಪನ್ಪೋಂಡ. ಕಾಂತವರಗ ಬತ್ತೊಂಡ ಕಾಂತೇಶ್ವರ ದೇವರನ ಬಲತಮರ್ಗಿಲ್ಡಿ ಕಲ್ಲ ಪಂಜಿ ತಾನು ಪನ್ಪೋಂಡ. ಅವೇ ಪ್ರಕಾರದ ಕಾಪು ಕಲ್ಯಾಲ ಬುಡುಗು ಬನ್ನಗ ಚುವೈ ಚಿಕ್ಕಿರ್ನ ಜುಟ್ಟ ಜುಟ್ಟ ಪತ್ತಾದು ಒಂಜಿ ಕಾಟುಡು ಜೋಡು ಬುಡ ಬತ್ತದು ಕಾಪುಡು ಕಲ್ಯಾಲ ಪಂಜುರ್ಲಿ ಮಟ್ಟಾರಗ ಬನ್ನಗ ಮಟ್ಟಾರ ಪಂಜುರ್ಲಿ ಹಲವಾರು ರಾಜ್ಯದ ಕೆಲವಾರು ಪುಣ್ಯಪುರಪುಳ ನಿರ್ಮಿತ ಮಲ್ಪುಚಿತನ ಕಾಲ. ಸ್ವಾಮಿಯಪ್ಪೆ ಧರ್ಮದೇವತೆ ಆಚೆವರ ಕುಲ ಅಯ್ಯಗುಂಡಿ ಸಮಸ್ಥಾನ ವಿಶ್ವಕರ್ಮೆರ ವಂಶ ಅಪ್ಪೆ ಪನ್ನಗ ನೀಲಮಚ್ಚುವಿದಿ ಅಮ್ಮೇರು ಶಾಪದ ಗುರು ಶಮುನಾಚೆವರ ಮಾಯಕದ ಗರ್ಭುಡು ಜನನೋ ಬತ್ತಿನ ಬಾಲೆಲನು ಜನಜಾತಿಗೂ ಜನಿವಾರ ಪಾರ್ದರು ನೀತಿಗೆ ಉಪದೇಶ ಕೊರ್ತರು ಕಂಚಿಲ್ಲ ಕೋಟಿಡು ಮಿನುಪುಲ್ಲ ರಾಜುಡು ಅರಸುಗಾಪನ ಸಿರಿಸಿಲ್ಪದ ಅಚ್ಚುಮೆಚ್ಚಿದ ಬೇಲೆ ಬಂಜಿ ಕಾಲ. ಅಂಚಿತನ ಪೊರ್ಲುದು ನಾನಾ ಪ್ರಕಾರವಾದ ಕಾರ್ಲದ ರಾಜುಡು ಬೈರವರ್ಸು ಕೊರಿಯಿರುವಲೆ ಸೂತ್ರಗೊಂಬೆ ನೂತ್ರಗೊಂಬೆ ದೇವರೇ ದೇವಸ್ಥಾನ ದೈವಗು ಪತಿಮಾಡ ನಾಗಗ ಜಿಡೆ ಒಂಜಿ ಕಲ್ಲಡು ಒಂಜಿ ಗುಮ್ಮಡರ ನಿರ್ಮಿತ ಮಲ್ಪುನ ಕಾಲ. ಅಂಚಿತ್ತನ ಪೊರ್ತುಡು ಕಲಲಂದ ಕೋಟೆಲೆತ್ತಿರು ನಂಜಿ ಮದಮಸ್ತರ ಬುಡಿಯರು ಎಡತ ಕೈಯ ಬಲತಕಾರ ಕಡುಪುಚಿತನ ಕಾಲ ತೆಗೆ ತಂಗಡಿ. ಅಂಚಿತ್ತನ ಪೊರ್ತುಡು ಕಾರಣದ ರಾಜಗ ಬಿರಿಪಾಡ್ದರು ವೇಣೂರ ರಾಜಗು ಬಂಜಿಪಾಡ್ದು ಮಾದೇವಿರ ಅಂಗನುಡು ಕಾಯ ಬುಡಿಚಿತ್ತನ ಮಾಯಲು ಅಧಿಕಾರ ಸ್ಥಾನ ಕಾಂತಮ್ಮಂಗಿಲ ಸನ್ಯಾಸಿ ಮಠ ಕಡತು ತೂನಗ ತೋಜುನು ಕಾರ್ಲದ ಪೇಂಟೆ ಕಡೆ ಪೇಂಟೆ ಕೊಲ್ಲಿಪಾಂಡು ಕೊಡಿಪೇಂಟೆ ಕೊಲ್ಲಿದಿ ಪಾದು ನಡು ಪೇಂಟೆ ನಿಲ್ಲ ಸತ್ಯಲು ಮರಳುಗಡ್ಡದ ಪೊರ್ಲು ತೂಪುನಂಚಿನ ಪೊರ್ತು ಅಂಚಿತನ ಪೊರ್ತು ಉಬಾರವ ಇಲ್ಲರ್ನ ಬೆರಿಕೊಂಡುದು ಪೋದು ಉಬಾರ್ಲ ಮನ್ನಿಡು ಅಧಿಕಾರ ಸ್ಥಾನಡು ಗುಂಡೋಡು ಮಾಕಲ್ದಪ್ಪ ಸಹಸ್ರಲಿಂಗೇಶ್ವರ ದೇವೇರ ತನುಮದ್ದುಡು ಕಲ್ಲುಟ್ಟಿ ಪನ್ಪುಚಿತನ ಪುರಪ್ಪುಡು ಆರಾಧನೆ ಮಲ್ತೊತ್ತಿನ ಮಾಯಮಾತಿನ ಕಲೆ. ನಾನಾ ಪ್ರಕಾರ ಬಂಟ್ವಾಳ ರಾಯರಚ್ಚಿ ಮೇಡ ಅಧಿಕಾರ ನರಸಿಂಹ ದೇವಿಯರ ಮಾಯಕದ ಭೇಟಿನ ಮಲ್ಪಾದು ತೆನ್ಕಾಯಿ ರಾಜುಡು ಕಲ್ಲುಟ್ಟಿ ಪಂಜುರ್ಲಿ ಬಡಕಾರಾಜುಡು ವರ್ತೆ ಪಂಜುರ್ಲಿ ಪನ್ಪುಜಿನ ಮಾಮಲ್ಲ ಪುರಪ್ಪನು ಧಾರಣೆ ಮಲ್ಪಾದು ಹಲವಾರು ರಾಜ್ಯಡು ಕೆಲವಾರು ಪುಣ್ಯ ಪುರಪಲಿ ನಿರ್ಮಿತ ಮಲ್ಪದಿ ಪಂಚವರ್ಣದ ಪವಿತ್ರವಾಯಿನ ಚಿತ್ರ ವಿಶ್ವಕರ್ಮ ಕುಲ ಕುಟುಂಬ ಸಂಸಾರ ತನುಮಧ್ಯಡು ಯಾವ ಕಾಲ ಶತಮಾನಡು ತಗೆ ತಂಗಡಿ ಗಜಪಾರ್ದ ನಿಗುಲು ನಿಜಾತರ ಎಂಕಲಿಗೆ ಮನುಷ್ಯರಿಗೂ ಮದಿಪರ ಸಾಧ್ಯ. ಆ ಕಾಲ ಪೋಣು ಈ ಕಾಲ ಬತ್ತನು ದೇವೇರು ದಯ ಕೊರ್ತೀರು ಮಾಯಿನಿಗುಲು ಮನ ಕೊರ್ತಾರು. ಎಡ್ಡ ಮೂರ್ತ ಎಡ್ಡೆಗಳಿಗೆ ನಾಲು ವೇದ ಆದಿಶಾಸ್ತ್ರ ಪದ್ನೆರಡು ಪುರಾಣ ಪಾರಣ ಮಲ್ತಿನ ಬ್ರಹ್ಮವಂಶಿಡರು ಕೇಂದ್ರ ದಿನಮಾನ ತಾವುಗುಂಡದ ಬರಬಾಕಿಲಿ ಜಪುಡಾಯಿನಿ ಪೊತ್ತಾಯಿನಿ ನಂದಾಲ ಮಲ್ಪಾಯಿನಿ ಶುದ್ಧಾಮಂತ್ರಿಕೆ ಏರಾಯಿನಿ ಚಪ್ಪರದಂಪ ಪಾಡಾಯಿನಿ ಬಲ್ಲೋಲಿ ಕೊಟ್ಟಾದಿನಿ ಕೋಲ ಅಂಚಿತ್ನ ಪೊರ್ತುಡು ಸಾರ ಬಗೆತ ಶಾಸ್ತ್ರ ತಪ್ಪುಪ್ಪು ತಗೆ ತಂಗಡಿ ವರ್ತೆ ಪಂಜುರ್ಲಿ. ಅಂಚಿತ್ತನ ತಪ್ಪಿತ್ತನ ಕುಟುಂಬಾಧಿಕಾರದ ಮಾಮಲ್ಲ ಸತ್ಯಲು ನಿಗುಲು ಕುಟುಂಬದ ಮಿತ್ತು ಭಕ್ತಿ ನಿಗಳ ಶಕ್ತಿ ಉಂಡು. ಇನಿತಾದಿನುಟು ಸಿರಿಗಿಂಡದ ಪೇರು ಕೊರಡು ಪನ್ಪುಚ್ಚಿತ್ತನ ಪಾಪದ ಸಂಸಾರ ಅಪೇಕ್ಷೆ ಬಿಡ್ತೀರು ತಗೆ ತಂಗಡಿ ವರ್ತೆ ಪಂಜುರ್ಲಿ ಅಪೇಕ್ಷೆ ನಂಜಿ ಉಲ್ಲಂಘನೆ ಮಲ್ಪಡೆ. ಸ್ವಾಮಿಲೋ ಕುಡಿತ್ನ ಮಾಯಾ ಮಿತ್ತು ಮೇಲ್ಮಂಡಲ ಬುಡ್ಲೆ ತೀರ್ತರು ಭೂಮಂಡಲಾಲೆ ಭೂಮಂಡಲ ಬುಡ್ಲೆ ಕಟ್ಟಿಗುಂಡ ತಾವುತಾನುಡು ಕಟ್ಟಿಗುಂಡ ತಾವುತಾನು ಏರಾಯ್ ಪಡಲೆ ದೀಪಾಯಿ ಸುತ್ತಿಗಿಡವಲ್ಲೆ ಏರಾಯ್ ಪಡಲೆ ದೀಪಾಯಿ ಸುತ್ತಿಗೆ ಬುಡ್ಲೆ ಅಪ್ಪೆ ಪೆದ್ದಿನ ಬಾಲನ ಮಿತ್ತ ಅರಗಳಿಗೆ ಅಸೆರ್ತದ ಪಾಪದ ಸಂಸಾರಗು ಸತ್ಯದ ನುಡೀ ಸಾದ ಗಂಧ ಕೊಡ್ತಾರ.